ಇಸ್ಲಾಮಿಕ್ ಭಯೋತ್ಪಾದನೆಯನ್ನ ಬಹಿರಂಗವಾಗಿ ಖಂಡಿಸ್ತಾ ಇದ್ದ ಏಕೈಕ ಕಾಮ್ರೇಡ್ VS Achuthanandan. PFIನ ಕರಾಳತೆಯನ್ನ 2010ರಲ್ಲಿಯೇ ತೆರೆದಿಟ್ಟಿದ್ದ ಏಕೈಕ ಕಮ್ಯುನಿಸ್ಟ್ ಮುಖಂಡ. ಸ್ನೇಹಿತರೆ, ಕೇರಳದ ಮಾಜಿ ಮುಖ್ಯಮಂತ್ರಿ ಕಮ್ಯುನಿಸ್ಟ್ ನೇತಾರ ಶತಾಯುಷಿ VS Achuthanandan ನಿನ್ನೆ ಮೃತಪಟ್ಟಿದ್ದಾರೆ. ಅವರಿಗೆ 101 ವರ್ಷ ವಯಸ್ಸಾಗಿತ್ತು. ಕಳೆದ ಕೆಲವು ವರ್ಷಗಳಿಂದ ರಾಜಕೀಯವಾಗಿ ಅಜ್ಞಾತವಾಗಿದ್ದ ಅಚ್ಯುತಾನಂದನ್ ಅವರು ಕೇರಳದ ರಾಜಕೀಯ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಛಾಪನ್ನ ಮೂಡಿಸಿದ ವ್ಯಕ್ತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಪ್ಪಟ ಕಮ್ಯುನಿಸ್ಟ್ ಚಿಂತನೆಯನ್ನ ಹೊಂದಿದ್ರೂ ಅವರೊಳಗೆ ಒಬ್ಬ ಚಿಂತಕನಿದ್ದ. ಕೇರಳ ರಾಜ್ಯದ ಭವಿಷ್ಯವನ್ನ, ಕೇರಳದಲ್ಲಿ ಬೆಳೆಯುತ್ತಿರುವ ಇಸ್ಲಾಮಿಕ್ ತೀವ್ರವಾದವನ್ನ ಯಾವುದೇ ಅಂಜಿಕೆ ಇಲ್ಲದೆ ಖಂಡತುಂಡವಾಗಿ ಖಂಡಿಸ್ತಾ ಇದ್ದ ಏಕೈಕ ಕಮ್ಯುನಿಸ್ಟ್ ನಾಯಕ ಅಚ್ಯುತಾನಂದನ್ ಅಂದರೆ ಅತಿಶಯೋಕ್ತಿಯಲ್ಲ. PFI ಕೇರಳವನ್ನ ಮುಸ್ಲಿಂ ರಾಜ್ಯ ಮಾಡಲು ಹೊರಟಿದೆ. ಅದು 2010ರ ಸಮಯ. PFI ಸಂಘಟನೆ ಹುಟ್ಟಿ 6 ವರ್ಷಗಳಷ್ಟೇ ಆಗಿತ್ತು. ಆಗಲೇ ಆ ಸಂಘಟನೆ ಭಾರತದ ದಕ್ಷಿಣ ಭಾಗದಲ್ಲಿ ಇಸ್ಲಾಮಿಕ್ ರ್ಯಾಡಿಕಲಿಸಂ ಅನ್ನ ಬೆಳೆಸ್ತಾ ಇತ್ತು. ಅದರಲ್ಲೂ ಕೇರಳದಲ್ಲಿ ಏರುಗತಿಯಲ್ಲಿಯೇ ಬೆಳೀತಾ ಇತ್ತು. ಆಗ ಕೇರಳದ ಮುಖ್ಯಮಂತ್ರಿಯಾಗಿದ್ದ VS Achuthanandan ಅವರು ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, PFI ಸಂಘಟನೆಯು ಕೇರಳವನ್ನ ಮುಸ್ಲಿಂ ದೇಶವಾಗಿ ಪರಿವರ್ತಿಸಲು ಸಂಚು ರೂಪಿಸ್ತಾ ಇದೆ. ಮುಂದಿನ 20 ವರ್ಷಗಳಲ್ಲಿ ಕೇರಳವನ್ನ ಮುಸ್ಲಿಂ ಬಹುಸಂಖ್ಯಾತ ರಾಜ್ಯವನ್ನಾಗಿ ಮಾಡಲು ಎಲ್ಲಾ ರೀತಿಯ ತಯಾರಿ ನಡೆಸ್ತಾ ಇದ್ದಾರೆ. ಮುಸ್ಲಿಂ ಜನಸಂಖ್ಯೆಯನ್ನ ಹೆಚ್ಚಿಸಲು ಅವರು ತಮ್ಮ ಸಮುದಾಯದ ಹೊರಗಿನ ಮಹಿಳೆಯರನ್ನು ಸಹ ಮದುವೆಯಾಗ್ತಾ ಇದ್ದಾರೆ ಅಂತ PFI ಮತ್ತು ಅದು ಸೃಷ್ಟಿ ಮಾಡುವ ಇಸ್ಲಾಮಿಕ್ ರ್ಯಾಡಿಕಲಿಸಂ ಅನ್ನ ಕಟು ಶಬ್ದಗಳಿಂದ ಖಂಡಿಸಿದ್ರು. ಹಾಗೆಯೇ PFIನ ಸಂಚನ್ನ ದೇಶದ ಮುಂದೆ 2010ರಲ್ಲಿಯೇ ತೆರೆದಿಟ್ಟಿದ್ರು. ಮುಂದೆ ಇದೇ PFI ಸಂಘಟನೆ ದೇಶದಾದ್ಯಂತ ಅರಾಜಕತೆ ಎಬ್ಬಿಸಲು ಏನೆಲ್ಲ ಸಂಚು ರೂಪಿಸ್ತು, ತಮ್ಮ ವಿರೋಧಿಗಳನ್ನ ಹಣಿಯಲು ಏನೆಲ್ಲ ಷಡ್ಯಂತ್ರಗಳನ್ನ ರೂಪಿಸ್ತಾ ಇತ್ತು, ದೇಶದ ಆಂತರಿಕ ಭದ್ರತೆಗೆ ಹೇಗೆಲ್ಲ ಸವಾಲನ್ನ ಒಡ್ಡಿತ್ತು ಅನ್ನುವುದು ನಮಗೆಲ್ಲ ಗೊತ್ತಿದೆ. ಕಾಮ್ರೇಡ್ ಅಚ್ಯುತಾನಂದನ್ ಅವರು PFI ವಿರುದ್ಧ ಹೇಳಿಕೆ ನೀಡಿದ 12 ವರ್ಷಗಳಲ್ಲಿ ಆ ಸಂಘಟನೆ ದೇಶದಾದ್ಯಂತ ನಿಷೇಧಕ್ಕೆ ಒಳಗಾಯಿತು. ಕೇರಳದ ಭವಿಷ್ಯದ ದೃಷ್ಟಿಯಲ್ಲಿ ಅಚ್ಯುತಾನಂದನ್ ಅವರಿಗಿದ್ದ ಕಾಳಜಿ ಮತ್ತು ಸತ್ಯವನ್ನ ಹೇಳುವ ಅವರ ಗುಂಡಿಗೆ ಮೆಚ್ಚುವಂಥದ್ದು. ಅನಂತರ ಬಂದ ಯಾವ ಕಮ್ಯುನಿಸ್ಟ್ ನಾಯಕರು ಕೂಡ ಈ ರೀತಿಯ ಸತ್ಯ ಹೇಳುವ ಧೈರ್ಯವನ್ನ ತೋರಿರಲಿಲ್ಲ. ಅಚ್ಯುತಾನಂದನ್ PFI ವಿರುದ್ಧ ನೀಡಿದ ಹೇಳಿಕೆಯನ್ನ ಸ್ವಪಕ್ಷದವರೇ ಸಹಿಸಲಿಲ್ಲ. ವಿರೋಧ ಪಕ್ಷಗಳು ಅಚ್ಯುತಾನಂದನ್ ಮೇಲೆ ತಿರುಗಿ ಬಿದ್ದುವು. RSS ಮುಖವಾಣಿಯಂತೆ ಅಚ್ಯುತಾನಂದನ್ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ವಿಪಕ್ಷ UDF ಗುಂಪು ಆರೋಪಿಸಿತ್ತು. ಅಚ್ಯುತಾನಂದನ್ ಹೇಳಿದ್ದ ಸತ್ಯ ಎಷ್ಟು ಕಹಿಯಾಗಿತ್ತು ಅಂದರೆ ಅವರು ತಾವೇ ಬೆಳೆಸಿದ ಪಕ್ಷದಲ್ಲಿಯೇ ಮೂಲೆ ಗುಂಪು ಆಗಬೇಕಾಗಿ ಬಂತು. ವಿರೋಧ ಪಕ್ಷವನ್ನು ಕೊಂಡಾಡ್ತಾ ಇದ್ದ ಏಕೈಕ ಕಮ್ಯುನಿಸ್ಟ್ ನಾಯಕ. ಕಮ್ಯುನಿಸ್ಟ್ ನಾಯಕರು ತಮ್ಮ ವಿರೋಧಿಗಳನ್ನ ಹೊಗಳುವುದು ಬಹಳ ಕಡಿಮೆ. ಅದರಲ್ಲೂ ಸೈದ್ಧಾಂತಿಕವಾಗಿ ವಿರೋಧಿಗಳನ್ನಂತೂ ಕೊಂಡಾಡಲು ಸಾಧ್ಯವೇ ಇಲ್ಲ.
ಅನ್ನುವಷ್ಟು ಮನಸ್ಥಿತಿ ಕಮ್ಯುನಿಸ್ಟರದ್ದು. ಆದ್ರೆ VS Achuthanandan ಅವರು ಈ ವಿಚಾರದಲ್ಲಿ ಸ್ವಲ್ಪ ಭಿನ್ನವಾಗಿದ್ದರು. ಕೇರಳ ಬಿಜೆಪಿಯ ನೇತಾರರಾದ ಓ ರಾಜಗೋಪಾಲ್ ಅವರಿಗೆ ಪೌರ ಸನ್ಮಾನ ಕಾರ್ಯಕ್ರಮವೊಂದು ನಡೆದಿತ್ತು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ VS Achuthanandan ಅವರು ರಾಜಟ್ಟನ್ ಅವರು ಇಡೀ ರಾಜಕೀಯಕ್ಕೆ ಶೋಭೆ ತರಬಲ್ಲ ವ್ಯಕ್ತಿ ಅಂತ ಕೊಂಡಾಡಿದರು. ಕೇರಳದಲ್ಲಿ ಇಂತಹ ನಡೆಗಳನ್ನು ನೋಡುವುದು ಬಹಳ ಬಹಳ ಅಪರೂಪದ ಸಂಗತಿ. ಅಚ್ಯುತಾನಂದನ್ ಕೊನೆಗೆ ತಮ್ಮ ನಿರ್ಭಯ ಮಾತುಗಳಿಂದಾನೇ ಮೂಲೆ ಗುಂಪಾಗಬೇಕಾಗಿ ಬಂತು. 2016ರಲ್ಲಿ ಕೇರಳ ವಿಧಾನಸಭೆಗೆ ಚುನಾವಣೆ ನಡೆಸಿದಾಗ VS Achuthanandan ಅವರಿಗೆ 91 ವರ್ಷ ವಯಸ್ಸಾಗಿತ್ತು. ತಮ್ಮ ವೃದ್ಧಾಪ್ಯದ ಕಾಲದಲ್ಲಿ ಕೂಡ ಲವಲವಿಕೆಯಿಂದ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿದ್ರು. ಆ ಚುನಾವಣೆಯಲ್ಲಿ LDF ಭರ್ಜರಿ ಬಹುಮತ ಗಳಿಸಿ ವಿಜಯವನ್ನ ಸಾಧಿಸಿತು. VS Achuthanandan ಅವರ ಬದಲು ಪಿಣರಾಯಿ ವಿಜಯನ್ ಮುಖ್ಯಮಂತ್ರಿಯಾದರು. VS Achuthanandan ಅವರ ರಾಜಕೀಯ ಜೀವನ ಹಾಗೆ ಕೊನೆಯಾಯಿತು. ಇಸ್ಲಾಮಿಕ್ ಭಯೋತ್ಪಾದನೆಯ ವಿರುದ್ಧ ಇವರ ಹೇಳಿಕೆಯ ನಂತರ ಇವರನ್ನ CPIM ಮೂಲೆಗುಂಪು ಮಾಡಿದರೂ ಕೂಡ ಇವರು ತಮ್ಮ ಹೇಳಿಕೆಯಿಂದ ಹಿಂದೆ ಸರಿದಿರಲಿಲ್ಲ. ಓರ್ವ ಕಮ್ಯುನಿಸ್ಟ್ ಚಿಂತಕ ಹೇಗಿರಬೇಕೋ ಹಾಗೇ ಇದ್ದರು. ಒಂದು ಮತದ ರ್ಯಾಡಿಕಲಿಸಂನ ಪರದೆಯ ಹಿಂದೆ ಅವಿತುಕೊಂಡು ಅದನ್ನ ಸಾಫ್ಟ್ ಆಗಿಯೂ ಖಂಡಿಸದೆ ಇನ್ನೊಂದು ಧರ್ಮದವರ ಸಣ್ಣ ಪುಟ್ಟ ವಿಚಾರಗಳನ್ನು ಖಂಡಿಸಲು ನಾ ಮುಂದು ತಾ ಮುಂದು ಅಂತ ಓಡಿಕೊಂಡು ಬರುವ ಇಂದಿನ ಸೋಕಾಲ್ಡ್ ಕಮ್ಯುನಿಸ್ಟ್ ಚಿಂತಕರು VS Achuthanandan ಅವರಿಂದ ಕಲಿಯಲು ಸಾಕಷ್ಟಿದೆ. ಅಚ್ಯುತಾನಂದನ್ ಅವರ ಆತ್ಮಕ್ಕೆ ಸದ್ಗತಿ ಪ್ರಾಪ್ತಿಯಾಗಲಿ ಅನ್ನೋದಷ್ಟೇ ನಮ್ಮ ಹಾರೈಕೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.